ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ಸಾಯಂಕಾಲದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ನೋಡಿ, ದೇವಸ್ಥಾನನೆಲ್ಲ ತೊಳೆದು ಕ್ಲೀನಾಗಿ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿದ್ದು ಆಯಿತು. ಸಾಯಂಕಾಲದ ಮೇಲೆ ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ನಾವು ಅಮ್ಮನ ಮನೆಗೆ ಹೋಗ್ತಾಯಿದ್ದೀವಿ. ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಏನು ವೀಡಿಯೋ ಶೂಟ್ ಮಾಡ್ಕೊಳ್ಳೇ ಇಲ್ಲ ನಾನು. ಮಾರನೆಗೆ ಎದ್ದು ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ ಹೋಗಿದ್ವಿ. ನಾನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡುತ್ತೆ. ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆಲ್ಲ ಅಲ್ಲಿ ಪಾಪು ಇದನ್ನೆಲ್ಲ ನನ್ನ ತಂಗಿ ಪಾಪು ಅವನ ಜೊತೆ ಮಾತಾಡೋದು, ಅವನ ಜೊತೆ ಎಂಜಾಯ್ ಮಾಡೋದೇ ಆಗೋಗ್ಬಿಡುತ್ತೆ. ನನ್ನ ಫ್ರೆಂಡ್ ಮನೆಯಿಂದ ರಿಟರ್ನ್ ಬರಬೇಕಾದ್ರೆ ನಾವು ಡ್ಯಾಮ್ ಹತ್ರ ಹೋಗಿ ಬರೋಣ ಅಂತ ಹೇಳಿ ಬಂದಿದ್ದೀವಿ.
ಇಲ್ಲಿ ಆಂದವೇ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಿ. ಹಂಗೆ ಕೆ ಆರ್ ಎಸ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೀರು ಇಲ್ದೇದಾಗ ನೋಡೋದಕ್ಕೆ ಬಂದಿದ್ದೀವಿ. ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಳಕ್ ಹೋಗಿದ್ದಾರೆ. ಟಿಕೆಟ್ ತಗೋತಾ ಇದ್ದಾರೆ. ಐವತ್ತು ರೂಪಾಯಿ ಒಂದು ಟಿಕೆಟ್. ಎಲ್ಲ ಖಾಲಿ ಖಾಲಿ.
ಬರಮ್ಮ.
ಹಾಂ, ಐವತ್ತು ರೂಪಾಯಾ?
ಹ್ಮ್.
ಹ್ಞೂ, ಐವತ್ತು ಅಂತಾನೆ ಅನ್ಕೊಂಡು. ಇದು ಎಂಟ್ರಿ ನೋಡಿ. ಜೀಪ್ ಓಡಾಡೋಕ್ಕಾಗಲ್ಲ ಅನ್ನೋರು ಇದ್ರಲ್ಲಿ ಕರ್ಕೊಂಡು ಹೋಗ್ತಾರೆ. ಇವಾಗೇನು ಜಾಸ್ತಿ ಜನ ಇಲ್ಲ ಅಲ್ವಾ, ಇದ್ದಾಗ ಆ ಥರ ನೋಡಿ ಅಲ್ಲಿ ನಿಲ್ಸಿದಾರಲ್ಲ ಆ ಥರ ಜೀಪಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋರ್ನ ಕರ್ಕೊಂಡು ಹೋಗ್ತಾರೆ. ಅಂಗಡಿ ಎಲ್ಲ ಕ್ಲೋಸ್ ಕ್ಲೋಸ್, ಯಾವುದು ಓಪನ್ ಇಲ್ಲ. ಜನ ಇಲ್ಲದೆ ಇರೋ ಕೆ ಆರ್ ಎಸ್ ಚೆನ್ನಾಗಿರಲ್ಲ. ಅವ್ರಿದ್ರೆ ಚಂದ ನೋಡೋದಕ್ಕೆ. ಜಾತ್ರೆಲೂ ಅಷ್ಟೇ ಜನ ಇರಬೇಕು, ಅವಾಗಲೇ ಮಜಾ. ಇಲ್ಲೇನು ಜನ ಇಲ್ಲ, ಬನ್ನಿ. ಜನ ಇದ್ದಾಗ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಎಲ್ಲ ರಶ್ ಇರ್ತಾರಲ್ವ, ಅವಾಗ ಇನ್ನೂ ಚಂದ ನೋಡೋದಕ್ಕೆ. ನಾವು ಇಲ್ಲೇ ಹೋಗ್ತಾ ಇದ್ವಲ್ವ, ನಮ್ಮ ಮನೆಯವ್ರಿಗೆ ಸುಮ್ಮನೆ ಹಂಗಂದೆ, ಹಿಂಗೆ ಅಂದವೇ ಎಷ್ಟು ದೂರ ಬಂದಿದ್ದೀವಲ್ವ, ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅದಕ್ಕಾಯ್ತು ಅಂತ ಹೇಳಿ ಕರ್ಕೊಂಡ್ಬಂದಿದ್ದಾರೆ. ಜನ ಇಲ್ವಲ್ಲ ಕರ್ಕೊಂಡೋಗೋದಿಲ್ಲಿಂದ. ಜನ ಇದ್ದಿದ್ರೆ ಬೋಟಲ್ಲಿ ಒಂದು ರೌಂಡ್ ಹೋಗಿ ಬರ್ಬೋದಾಯ್ತು ನಾವು.
ಇಲ್ಲ, ಈಗೆಲ್ಲ ಇಲ್ಲ ಬಿಡು.
ಆಗಾಕಟ್ಟೆಲ್ಲ ನಿಲ್ಸ್ಬಿಟ್ಟವ್ರೆ.
ಯಾವ ಕಡೆ ಏನು ಅನ್ನೋದೇ ಇಲ್ಲ ಡೈರೆಕ್ಷನ್.
ಹ್ಞೂ, ಈ ಶೂಟಿಂಗ್ ಮಾಡ್ತಾರಲ್ಲ, ಶೂಟಿಂಗ್ ಶೂಟಿಂಗ್ ಮಾಡ್ತಾರಲ್ಲ ಪಾರ್ಕೆಲ್ಲ, ಇವಾಗ ಈ ಕಡೆ ಹೋದರೆ ಅದು ಸಿಗ್ತದೆ.
ಕೇಳ್ಕೊಂಬರಲ್ಲ ಅಲ್ಲಿ. ಹಾ.
ಆ ಕಡೆ ಹೋದ್ರಲ್ಲ ನೈಟಲ್ಲಿ.
ಶೂಟಿಂಗ್ ಬೇರೆ ಮಾಡಿಸ್ತೀಯಾ?
ಹ್ಞೂ, ಶೂಟಿಂಗ್ ಇವಾಗ ನಿಮ್ಮದೇ ಇದು. ನೈಟು ಸಾಂಗ್ ಹಾಕ್ಬಿಟ್ಟು ಮ್ಯೂಸಿಕ್ ಮಾಡಿಸ್ತಾರಲ್ಲ, ಇಲ್ಲಿ ನೋಡಿ ಚೆನ್ನಾಗದ ಇಲ್ಲಿ. ಇದೇನು ಗಿಡ?
ಹೋಗಿಲ್ಲ.
ಹಾಂ, ಶೋ ಗಿಡ ಎಲ್ಲ ಚೆನ್ನಾಗದ.
ಬರಲಿ ಪನು.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ. ಹಾಂ, ಚೆನ್ನಾಗೈತಿ ಇದು.
ಏನ್ರಿ
ಮೇಂಟೆನೆನ್ಸ್ಗೆ ಕೊಡ್ಬೇಕು ದುಡ್ಡು ಹಂಗೆ.
ನೀಟಾಗಿ ಮೇಂಟೈನ್ ಮಾಡವ್ರೆ.
ಕಾವೇರಿ ಸ್ಟ್ಯಾಚು ಹತ್ರ ಹೋಗಂಬ ನಿಶು, ಅಲ್ಲಿ ಕಾವೇರಮ್ಮ ಸ್ಟ್ಯಾಚು
ಇದು ಯಾವ ಥರ ಅದೇ ಅಂದರೆ ಈ ಮದುವೆ ಹೆಣ್ಣು ಹ್ಞೂ ಹೆಣ್ಣು ಗಂಡು ಕರ್ಕೊಂಡೋಗಕ್ಕೆ ಕ್ಯಾಶ್ ರೆಡಿ ಮಾಡಿ ಕರ್ಕೊಂಡಿರ್ತಾವ.
ಹಿಂಗೆ ಮಾಡಬೇಕು ಕರೆಕ್ಟು. ಹೆಣ್ಣುಗಳನ್ನ ಕರ್ಕೊಂಡು
ಹಿಂಗೆ ಕಣ್ರಿ ಮಾಡೋದು ಇವಾಗೆಲ್ಲ ಈ ಥರನೇ ಮಾಡ್ಸೋದು.
ಹಾಂ
ಅದನ್ನೇ ಹೇಳ್ತಾ ಇದ್ವಿ, ಈ ಥರ ಎಲ್ಲ ಎಲೆ ಎಲೆ ಬಿಟ್ರೆ ಇದು ಬಿಟ್ಟು ಅದಕ್ಕೆ ಒಂದೊಂದು ಇದ್ರ ಥರ ಹಾಕ್ತಾರಷ್ಟೇ, ಗರ್ಗರಿ ಥರ ರೆಡ್ ಕಲರ್.
ಹಿಂಗೆ ಎಲೆ ಬಿಡ್ತು.
ಇವಾಗ ಹೇಳ್ರಿ ಹಾಡ ಹೇಳ್ರಿ, ಯಾವ್ದು ರಾಜ್ಕುಮಾರ್ ಹಾಡು ರೀ? ನಮ್ಮ ಮನೆಯವ್ರು ಕೆ ಆರ್ ಎಸ್ ನೋಡಿ ರಾಜ್ಕುಮಾರ್ ಹಾಡು ನೆನ್ಸ್ಕೊತಾ ಇದ್ದಾರೆ ನೋಡಿ.
ನಾಡು
ವಿಷ್ಣುವರ್ಧನು ರಾಜ್ಕುಮಾರು.
ರಾಯಲ್ ಆರ್ಕೇಡ್ ಏನದು?
ಇದು ಮಿಷಿನರಿನಾ?
ಹಾಂ, ಮಿಷನ್ ಟೈಲ್ಸ್ ಎಲ್ಲ ಇವಾಗ ಹಾಕ್ತಾವ್ರೆ.
ಹ್ಞೂ ಏನೂ ಇಲ್ಲ ಇಲ್ಲಿ ಅಷ್ಟು ನೀರಿಂದ ನೀರಿದ್ದಾಗ ಚಂದ ಕಣ್ರಿ ನೋಡೋಕ್ಕೆ.
ನೀರೆಲ್ಲ ಕೆಲಸ ಕಾಮಗಾರಿ ಮಾಡ್ತಾವ್ರೆ.
ಹ್ಞೂ ಇದು ಚೆನ್ನಾಗದಲ್ವಾ?
ಹಾಂ, ಅದನ್ನೇ ಹೇಳಿದ್ದೆ ನಾನು.
ಈ ಕಡೆ ಈ ಕಡೆ ಚೆನ್ನಾಗದೆ, ಕಾಂಬಿನೇಷನ್ ಚೆನ್ನಾಗಿ ಮಾಡಾಕವ್ರೆ.
ಡಬಲ್ ಕಲರ್ ಮಾಡೋರು.
ಹ್ಞೂ
ಅಲ್ಲಿಂದ ನೀರು ಬಿಟ್ರೆ ತುಂಬಿ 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 ಹೋಯ್ತು.
ಹ್ಞೂ ಎಲ್ಲ ಇವಾಗ ಕೆಲಸ ಮಾಡಿಸ್ತಾವ್ರೆ. ವಿಶ್ವೇಶ್ವರಯ್ಯವರಲ್ಲಿ ಇಲ್ವಾ ಮೇಲೆ? ಇವ್ರನ್ನೆಲ್ಲ ನೆನ್ಸ್ಕೋಬೇಕು ಜನ. ಹ್ಞೂ
I Maharaja Shrikrishna Raja Shrikrishna Raja.
Mysuru ರಾಜರು
ಹ್ಞೂ
ಕುತ್ಕೊಂಡು ನೋಡೋಕೆ ವ್ಯೂ ಚೆನ್ನಾಗದೆ ಅಲ್ವಾ?
ಹ್ಞೂ ನೋಡೋಕೆ ವ್ಯೂ ಚೆನ್ನಾಗದೆ ಅಂತಾನೆ ಅವ್ರು ಇದನ್ನ ವ್ಯೂ ಪ್ಲೇಸ್ ಮಾಡ್ಸಿರೋದು ಶೂಟಿಂಗ್.
ಹ್ಞೂ ಚೆನ್ನಾಗಿದೆ ಪ್ಲೇಸ್. ಬೋಟಿಂಗ್ ಒಂದು ಹೋಗ್ಬೋದಾಗಿತ್ತು.
ಬೋಟಿಂಗ್ ಅದೇ ಇಲ್ಲ, ಅದೆಲ್ಲ ಟೈಮಿಂಗ್ಸ್ಗೇನ ಒಬ್ರಿಗೆ ಒಬ್ರಿಗೆ ಅಲ್ಲಿ ಬಿಡ್ತಾರೆ.
ಹ್ಞೂ ಅದೇ ಎಲ್ಲ ನೋಡಿದ್ದಾಯಿತು. ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆದರೂ ಪರವಾಗಿಲ್ಲ. ನೀರಿಲ್ಲ ಅಂದರೆ ಅದು ನೋಡೋದಕ್ಕೆ ಏನು ಚಂದ ಹೇಳಿ. ಅದಕ್ಕೆ ಜಾಸ್ತಿ ಏನು ಅಲ್ಲಿ ನೋಡೋದಕ್ಕಾಗಲಿಲ್ಲ. ಮತ್ತು ಅಲ್ಲಿ ಬೋಟಲ್ಲಿ ಹೋಗೋಣ ಅನ್ಕೊಂಡ್ವಿ, ಅದಕ್ಕೂ ಜಾಸ್ತಿ ಜನ ಇದ್ರು ಅಷ್ಟೇನೇನೆ ಅಂತ ಅಂದರು, ಹೋಗಲಿಲ್ಲ. ಇವಾಗ ಗಾಡಿ ತಗೊಂಡು ಮನೆಗೆ ಹೋಗೋದಷ್ಟೇ ಕೆಲಸ. ಗಾಡಿ ತಗೊಬರೋಗಿ. ಇವಾಗ ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ.
ಅಲ್ಲಿ ತಿನ್ನೋದಕ್ಕೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಏನು ಜಾಸ್ತಿ ಅಂಗಡಿ ಇರಲಿಲ್ಲ, ಒಂದೇ ಒಂದು ಅಂಗಡಿ ಇತ್ತು. ಅಲ್ಲೇನು ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಬಂದುಬಿಟ್ವಿ. ಅಂದವೇ ಹೋಗ್ಬೇಕಾದ್ರೆ ಕಬ್ಬಿನ ಜ್ಯೂಸ್ ನೋಡಿದೆ. ನನಗೆ ಕಬ್ಬಿನ ಜ್ಯೂಸ್ಗೆ ನಿಂಬೆಹಣ್ಣು, ಐಸು ಈ ಥರದ್ದೆಲ್ಲ ಹಾಕ್ಕೊಂಡು ಕುಡಿಯೋದಕ್ಕೆ ಇಷ್ಟ ಆಗಲ್ಲ. ಪ್ಲೈನಾಗಿ ನಾವು ಅಗ್ದು ತಿಂದರೆ ಯಾವ ರೀತಿ ಅದು ಸ್ವೀಟ್ನೆಸ್ ಹಾಗೆ ಇರುತ್ತೋ ಅದೇ ರೀತಿಯೇ ಕುಡಿಬೇಕಂತ ನಂಗೆ ತುಂಬ ಇಷ್ಟ. ನಾನು ಎಲ್ಲೋದ್ರೂ ನಿಂಬೆಹಣ್ಣನ್ನು ಜಾಸ್ತಿ ಹಾಕಿಸ್ಕೊಳ್ಳಲ್ಲ. ನಾನು ಬಾಯ್ಬಿಟ್ಟು ಫಸ್ಟ್ ಹೇಳ್ಬಿಡ್ತೀನಿ, ನಂಗೆ ನಿಂಬೆಹಣ್ಣು ಹಾಕ್ಕೊಡ್ ಹಾಕಿ ಕೊಡಬೇಡಿ ಅಂತ ಹೇಳ್ಬಿಟ್ಟು. ನಾನು ನಿಂಬೆಹಣ್ಣು ಹಾಕಿಸ್ಕೊಳ್ಳಿಲ್ಲ, ಪ್ಲೈನಾಗೆ ಕುಡಿದೆ. ತುಂಬ ಚೆನ್ನಾಗಿತ್ತು ಕಬ್ಬಿನ ಜ್ಯೂಸ್ ಅಂತಲೂ. ಆನ್ the way ಹಾಗೆ ಬರಬೇಕಾದ್ರೆ ನನ್ನ ತಂಗಿ ಇದ್ರಳಲ್ಲ, ಅವಳ ಫ್ರೆಂಡ್ ಮನೆ. ನನಗೂ ಒಂಥರ ತಂಗಿನೇ ಆಗಬೇಕು, ಫ್ರೆಂಡಿಂದ ಮತ್ತೆ ತಂಗಿ. ಅವಳ ಹೆಸರು ಪೂಜಾ ಅಂತಲೇ ಹೇಳಿ, ನನ್ನ ತಂಗಿ ಹೆಸರು ಪೂಜಾ ಅಂತಲೇ. ಅವಳಕ್ಕ ಅಂದವೇ ಇಲ್ಲೇ ಹೋಗ್ತಿದ್ವಲ್ಲ, ಬನ್ನಿ ಅಕ್ಕ ಅಂತ ಅವತ್ತಿಂದ ಕರಿತಾ ಇದ್ಲು. ಫೈನಲಾಗಿ ಅವ್ರ ಮನೆಗೆ ಹೋಗಿ ಒಂದು ವಿಸಿಟ್ ಕೊಟ್ಟು, ಅಲ್ಲಿ ಅವಳು ಬೇಡ ಅಂದರೂ ಕೇಳಲಿಲ್ಲ. ಮತ್ತು ಬೋಂಡ ಜ್ಯೂಸ್ ಎಲ್ಲ ಮಾಡಿದ್ಲು, ಅವ್ರ ಮನೇಲೂ ಕುಡಿದು ಅವ್ರ ಮನೆ ಒಂದು ಪಿಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ತೊಗೊಳ್ಳಿಲ್ಲ. ನಾವು ಮಳೆ ಬರೋ ಥರ ಬೇರೆ ಇತ್ತಲ್ಲ, ಹಾಗಾಗಿ ಬೇಗ ಬಂದುಬಿಟ್ವಿ. ಇದು ಮದ್ದೂರಲ್ಲಿದ್ದರೆ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬಾ ಎಲ್ಲರಿಗೂ ಚಾಟ್ಸ್ ತಿನ್ನೋರಿಗೆ ಫೇವ್ರೇಟ್ ಅಡ್ಡ ಅಂತಲೇ ಹೇಳ್ಬೋದು. ಇಲ್ಲಿ ಒಳ್ಳೊಳ್ಳೆ ಚಾಟ್ಸು ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಮಳೆ ಬರೋ ಥರ ಇತ್ತಲ್ಲ, ಹಾಗಾಗಿ ಅಲ್ಲೇ ತಿನ್ನೋಣ ಅಂತ ಹೋದೆ ನಾನು. ಬೇಡ ಮನೇಲಿ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಪಾರ್ಸೆಲ್ ಕಟ್ಸ್ಕೊಂಡ್ಬಿಟ್ವಿ. ಯಾಕಂದರೆ ನೋಡಿ ಎಷ್ಟೊಂದು ಮಳೆ ಬರ್ತಾಯಿದೆ. ಮಳೆ ಬರೋದನ್ನು ನೋಡೋದಕ್ಕೆ ಒಂದು ಚೆಂದ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾಯಿತ್ತು. ಅಲ್ಲಿ ಎಳೆ ಎಳೆ ಥರ ಇತ್ತಲ್ಲ, ಅಲ್ಲಿ ಮಳೆ ಬರ್ತಾಯಿದೆ ನೋಡಿ. ಈ ಕಡೆ ಮಳೆ ಬರ್ತಾ ಇರಲಿಲ್ಲ. ಅಂದವೇ ಹೋಗ್ಬೇಕಾದ್ರೆ ನಮ್ಮ ಹೊಳೆ ನೋಡಿದೆ. ನಮ್ಮ ಹೊಳೆ ನೋಡಿ ತುಂಬಾ ಬೇಜಾರಾಯಿತು. ಶಿಂಷಾ ಹೊಳೆ ಯಾವತ್ತೂ ಈ ರೀತಿ ನೀರು ಹರಿಯೋದು ನಿಂತೋಗಿರೋದು ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡಿರೋದು ನಾನಂತೂ. ನನ್ನ ಹಳೆ ವಿಡಿಯೋ ನೋಡಿದರೆ ನಿಮಗೆ ನೆನಪಿರುತ್ತೆ ಈ ಹೊಳೆ. ಅಲ್ಲಿ ಅವಾಗ ಇಲ್ಲಿ ಜಾಸ್ತಿ ತುಂಬ ನೀರು ಬಂದ್ಬಿಟ್ಟಿತ್ತು. ಈಗ ಮಳೆ ಹುಯ್ದಾಗ ಇವಾಗ ನೋಡಿ ಎಷ್ಟೊಂದು ಖಾಲಿ ಖಾಲಿ ಹೊಡಿತಾ ಇದೆ. ಈ ಕಡೆ ಪ್ಲೇಸ್ ಬಂದು ಈ ಕಡೆಯವ್ರು ಯಾರಾದರೂ ಇದ್ದರೆ ಈ ದೇವಸ್ಥಾನ ಯಾವುದು ಅಂತ ಗೊತ್ತಿರುತ್ತೆ. ಗೊತ್ತಿರೋರಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ಅಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ. ನೋಡಿ ಎಷ್ಟೊಂದು ಬೇಜಾರಾಯಿತು ಗೊತ್ತಾ ಹೊಳೆ ನೋಡಿ. ವೀಡಿಯೋನ ಎಂಡೇ ಮಾಡಿಲ್ಲ ನಾನು. ಮತ್ತೆ ರಿಟರ್ನ್ ಊರಿಗೆ ಬಂದ್ವಿ. ರಿಟರ್ನ್ ಆಗಬೇಕಾದ್ರೆ ಮಳೆ ಬರ್ತಾರ ಇತ್ತಲ್ಲ, ಹಾಗಾಗಿ ನಾನು ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ರಕ್ಷಿಗೆ ಮತ್ತು ಸ್ಕೂಲಿಗೆ ಕಳಿಸ್ಬೇಕಿತ್ತಲ್ಲ, ಹಾಗಾಗಿ ನಾವೇನು ಮಾಡಿದ್ವಿ, ರಿಟರ್ನ್ ಬಂದುಬಿಟ್ವಿ. ನೀರಿಲ್ಲದೆ ಇರೋ ಡ್ಯಾಮೇನು ಅಷ್ಟೊಂದು ಚೆನ್ನಾಗಿರಲಿಲ್ಲ ನಂಗೆ ನೋಡೋದಕ್ಕೆ. ಮತ್ತು ಹೊಳೆಲೂ ಅಷ್ಟೇ ಅಷ್ಟೊಂದು ನೀರು ಇರಲಿಲ್ಲ ನಮ್ಮ ಶಿಂಷಾ ಹೊಳೆಲಿ. ನಾನು ಯಾಕೆ ಆ ವಿಡಿಯೋ ಬಗ್ಗೆ ನೆಕ್ಸ್ಟು ನಮ್ಮ ಹೊಳೆ ಬಗ್ಗೆ ನಾನೊಂದು ಪ್ಲೇಸ್ ಹೇಳಿದ್ನಲ್ಲ, ಆ ಪ್ಲೇಸ್ನ ಕಮೆಂಟ್ ಮಾಡಿ, ಯಾಕೆ ನಾನು ಅದ್ರ ಬಗ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ ಅಂದರೆ ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ ಕೊಡಬೇಕು ನಾನು, ಅದಕ್ಕೆ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿದ್ದು. ಮಾವಿನಕಾಯಿ ಸೀಸನ್ ಬಂದಮೇಲಂತೂ ತುಂಬಾ ಮಣ್ ಮನೆಗಳಲ್ಲಿ <clears throat> ನೊಣಗಳು ಜಾಸ್ತಿ ಆಗಿಬಿಟ್ಟಿದೆ. ನಮ್ಮ ಮನೇಲಿ ಒಂದು ಸ್ವಲ್ಪ ಮಾವಿನಕಾಯಿ ಎಡೆ ಹಾಕಿದ್ವಲ್ಲ, ಅದ್ರ ಪ್ರಭಾವ ಅನ್ಸುತ್ತೆ ಇದೆಲ್ಲ. ಪೆನಾಯಿಲ್ ಹಾಕಿ ಮನೇನ ಒರೆಸ್ತೀನಿ, ಆದ್ರೂ ಅವಾಯ್ಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ಸೊಳ್ಳೆನ. ಮಾವಿನಕಾಯಿ ಸೀಸನ್ ಬಂದಾಗ ಆಟೋಮೆಟಿಕಲಿ ಜಾಸ್ತಿ ಆದೇ ಆಗುತ್ತೆ, ಆಮೇಲೆ ಅದೇ ಕಮ್ಮಿ ಆಗುತ್ತೆ. ಅದು.
ನಾನು ಹೇಳಿದ್ನಲ್ಲ, ಆ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಿದ್ದರೆ, ಯಾಕೆ ಏನು ಅಂತ, ಏನಲ್ಲಿ ವಿಶೇಷ ಅಂತ ಏನಾದರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ಬೇರೆ ವೀಡಿಯೋನ ಮಾಡಿ ನಿಮಗೆ ಹಾಕ್ತೀನಿ, ಸರಿನಾ? ಇವಾಗ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೈನಲಾಗಿ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬಂದ್ವಿ, ಮತ್ತು ನನ್ನ ತಂಗಿ ಅಂತ ಹೇಳಿದ್ನಲ್ಲ ಪೂಜಾ, ಅವ್ರ ಮನೆಗೆ ಹೋಗಿ ಬಂದ್ವಿ. ಎಲ್ಲರನ್ನೂ ಮೀಟ್ ಮಾಡ್ಕೊಂಡ್ಬಂದೆ, ತುಂಬ ಖುಷಿ ಆಯಿತು. ಇವಾಗ ಮನೆಗೆ ಬಂದಿದ್ದೀವಿ. ರಕ್ಷಿ ಎಲ್ಲ ಸ್ಕೂಲ್ಗೆ ಹೋದ, ಅದಕ್ಕೆ ವೀಡಿಯೋನ ಎಂಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ನಿಮ್ಮ ಜೊತೆ ಹೊಸ ವಿಡಿಯೋ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. See in the next vlog. Thanks for watching. Love you all. Bye bye.